ಹಾಯ್, ನಮಸ್ಕಾರ. ಎಲ್ಲರೂ ಚೆನ್ನಾಗಿದ್ದೀರಂತ ಭಾವಿಸ್ತಾ Sheela Veerabhadrappa YouTube Kannada vlogs ಚಾನಲ್ಗೆ ಎಲ್ರಿಗೂ ಸ್ವಾಗತ. ಈಗ ನೀವು ಈ ವಿಡಿಯೋ ನೋಡ್ತಾ ಇದ್ದೀರಲ್ಲ, ಗರಿ ಗರಿ ಚಕ್ಲಿ, ಇದನ್ನು ಯಾವ ರೀತಿ ಮಾಡಬೇಕು ಅಂತ ನನ್ನ ವಿಡಿಯೋದಲ್ಲಿ ತೋರಿಸ್ತೀನಿ. ದಯವಿಟ್ಟು ವಿಡಿಯೋನ ಕೊನೆವರೆಗೂ ತಪ್ಪದೆ ನೋಡಿ. ನೋಡಿ, ಮಳೆ ಮೋಡ, ಫುಲ್ ಮಳೆ ಮೋಡ ಆಗಿದೆ. ಬಟ್ಟೆ ಒಗೆದು ಹಾಕೀನಿ. ಈ ಬಟ್ಟೆ ಒಗೆಯೋದಕ್ಕಿಂತನೂ ಈ ಮಳೆಗಾಲದಲ್ಲಿ ಬಟ್ಟೆ ಒಣಗಿಸಿ ಅದನ್ನು ತೆಗೆದಿಡೋದೇ ಒಂದು ದೊಡ್ಡ ಕೆಲಸ. ದೊಡ್ಡ ಕೆಲಸ ಅನ್ನೋದಕ್ಕಿಂತ ದೊಡ್ಡ ಸಾಹಸ ಆಗಿಬಿಟ್ಟಿದೆ ನನಗೆ. ಮಳೆ ಬರ್ತೈತಿ ಅನ್ನೋ ಅಂದ ತಕ್ಷಣ ಹಿಂದ್ಗಡೆ ಇರೋ ಬಟ್ಟೆ ತಂದು ಮುಂದೆ ಹಾಕೋದು, ಮುಂದೆ ಹಾಕಿದಾಗ ಬಟ್ಟೆಗೆ ಮತ್ತೆ ಅಲ್ಲೇ ಒಂದು ಸ್ವಲ್ಪ ಮಳೆ ಹನಿ ಸಿಡಿತೈತಿ ಅಂತ ಅದನ್ನು ತೆಗಿಯೋದು. ಮಳೆಗಾಲದಲ್ಲಿ ಇದೇ ಒಂದು ದೊಡ್ಡ ಕೆಲಸ ಆಗಿಬಿಟ್ಟಿದೆ. ಒಂದು ರಾಶಿ ಬಟ್ಟೆ ಒಗಿಬೋದು, ಈ ಬಟ್ಟೆ ಮಾತ್ರ ಒಣಗಿಸೋ ಕೆಲಸ ಯಾರಿಗೂ ಬೇಡ. ಸರಿ, ಈಗ ನಾನು ಚಕ್ಲಿ ಮಾಡೋ ವಿಷಯಕ್ಕೆ ಬರ್ತೀನಿ. ಈ ಬೌಲಲ್ಲಿ ಒಂದು ಬೌಲ್ನಷ್ಟು ಅಕ್ಕಿ ಹಿಟ್ಟನ್ನ ಚೆನ್ನಾಗಿ ಜರಡಿ ಮಾಡಿ ಹಿಡಿದು ತೆಗೆದಿಟ್ಕೊಂಡಿದ್ದೀನಿ. ಆ ಬೌಲ್ಕಿನ್ನ ಚಿಕ್ಕ ಬೌಲು, ಅಂದರೆ ಮುಕ್ಕಾಲು ಭಾಗ ಅಷ್ಟು ಪುಟಾಣಿ ಹಿಟ್ಟು, ಅಂದರೆ ಹುರ್ಗಡ್ಲೆ ಹಿಟ್ಟನ್ನ ಅದನ್ನು ಮಿಕ್ಸಿ ಮಾಡಿ ಪೌಡ್ರ್ ಮಾಡಿ ಅದನ್ನು ಜರಡಿ ಹಿಡಿದು ಇದರಲ್ಲಿ ಸೇರಿಸಿದ್ದೀನಿ. ನಂತರ ನಿಮ್ಮ ಖಾರಕ್ಕೆ ತಕ್ಕನಾಗೆ ಖಾರ ಪುಡಿ ಮತ್ತು ರುಚಿಗೆ ತಕ್ಕನಷ್ಟು ಉಪ್ಪು ಮತ್ತು ಸ್ವಲ್ಪ ಅಜ್ವಾಯಿನು. ಅಜ್ವೈನ್ ಹಾಕಿದರೆ ಭಾಳ ರುಚಿಯಾಗುತ್ತೆ, ಅಜ್ವೈನ್ ತಪ್ಪದೆ ಹಾಕಿ. ಮತ್ತು ಸ್ವಲ್ಪ ಕರಿ ಎಳ್ಳು, ಬಿಳಿ ಎಳ್ಳು ಬೇಕಂದರೆ ಬಿಳಿ ಎಳ್ಳು, ಕರಿ ಎಳ್ಳು ಬೇಕಂದರೆ ಕರಿ ಎಳ್ಳು. ನಾನಿಲ್ಲಿ ಕರಿ ಎಳ್ಳು ಹಾಕ್ತಿದ್ದೀನಿ. ಈ ಎಲ್ಲ ಮಿಶ್ರಣನೂ ಚೆನ್ನಾಗಿ ಕೈಯಿಂದ ಕಲಿಸ್ಕೊಂಬಿಡಿ. ಇದು ಕಲಿಸ್ಕೊಂಡಾದಮೇಲೆ ಇದಕ್ಕೆ ಮೇನ್ ಇಂಗ್ರೀಡಿಯನ್ನೇ ಬೆಣ್ಣೆ. ಬೆಣ್ಣೆ ಒಂದು ಅರ್ಧ ಸ್ಪೂನ್ ಬೆಣ್ಣೆನ ನಾನು ಒಂದು ದೊಡ್ಡ ಸ್ಪೂನ್ ಮತ್ತು ಅದ್ರ ಮೇಲೆ ಸ್ವಲ್ಪ ಅರ್ಧ ಸ್ಪೂನ್ ಬೆಣ್ಣೆನ ಬಿಸಿ ಮಾಡಿಕೊಂಡು ಈ ಹಿಟ್ಟಿಗೆ ಕಲಿಸ್ತಾ ಇದ್ದೀನಿ. ಒಬ್ಬೊಬ್ಬರು ಡಾಲ್ಡಾ ಹಾಕ್ತಾರೆ, ಇಲ್ಲಾಂದರೆ ಆಯಿಲ್, ಊಟಕ್ಕೆ ಬಳಸೋ ಆಯಿಲ್ನ ಬಿಸಿ ಮಾಡಿನೂ ಹಾಕ್ತಾರೆ. ಆದರೆ ಬೆಣ್ಣೆ ಹಾಕಿ ನೋಡಿ ನೀವು, ಆವಾಗ ಚಕ್ಲಿ ರುಚಿ ಹೇಗೆ ಬರುತ್ತೆ ಅಂತ ನೀವೇ ಹೇಳ್ತೀರ. ಈ ಬೆಣ್ಣೆ ಹಾಕಿ ನಂತರ ಈ ಹಿಟ್ಟಿಗೆ ಆ ಕರಗಿಸಿದ ಬೆಣ್ಣೆ ಚೆನ್ನಾಗಿ ಹೊಂದ್ಕೊಳೋವರೆಗೂ ಕೈಯಿಂದ ಮುಟ್ಕಿ ರೀತಿಲಿ ಹಿಟ್ಟನ್ನ ಕಲಿಸ್ತಾ ಬನ್ನಿ. ಈ ರೀತಿ ಕಲಸಿ ಆದಮೇಲೆ ಇದಕ್ಕೆ ನೀರು ಸೇರಿಸ್ಕೋಬೇಕು. ನೀರು ಉಗುರು ಬೆಚ್ಚಗೆ ನೀರಿರಲಿ. ನೀರನ್ನ ಒಂದೇ ಸಲ ಭಾಳ ನೀರು ಹಾಕ್ಕೋಬೇಡಿ. ಇದು ಚಪಾತಿ ಹಿಟ್ಟಿನ ಹದಕ್ಕೆ ನಾವು ಇದನ್ನು ಕಲಿಸ್ಕೋತಾ ಬರಬೇಕು. ಹಾಗಾಗಿ ನೀರನ್ನ ಸ್ವಲ್ಪ ಸ್ವಲ್ಪನೇ ಹಾಕ್ಕಂತ ಬರಬೇಕು. ನೀರು ಉಗುರು ಬೆಚ್ಚಗಿರಲಿ, ತೀರ ಬಿಸಿ ಕುದಿಯೋಂಗೆ ನೀರನ್ನು ಕಾಸ್ಕೋಬೇಡಿ, ತೀರಾ ತಣ್ಣಗೂ ಇರೋದು ಬೇಡ. ಸ್ವಲ್ಪ ಸ್ವಲ್ಪ ನೀರು ಹಾಕೋತಾ ಬಂದು ಇದನ್ನು ಚೆನ್ನಾಗಿ ಕಲಿಸ್ತಾ ಬನ್ನಿ. ಈ ಚಕ್ಲಿ ಈ ಮಳೆಗಾಲಕ್ಕೆ ಮಾತ್ರ ಹೇಳಿ ಮಾಡಿಸಿದ ಸ್ನ್ಯಾಕ್ಸು ಸಂಜೆ ಟೈಮ್ನಲ್ಲಿ ತಿನ್ನೋದಕ್ಕೆ. ಈ ಸೀಸನ್ನಲ್ಲಿ ಹಸಿವು ಜಾಸ್ತಿನೇ, ಹಾಗಾಗಿ ಏನಾದರೂ ತಿನ್ನಬೇಕು ಅಂತ ಅನ್ನಿಸ್ತಾನೆ ಇರ್ತೈತಿ ಈ ಮಳೆಗೆ ಮತ್ತು ಈ ಗಾಳಿಗೆ. ಸಾಯಂಕಾಲ ಟೈಮು ಹೊರಗಿನ ತಿಂಡಿ ತಿನ್ನೋದಕ್ಕಿಂತ ನಾವೇ ಈ ರೀತಿ ಮನೇಲಿ ಮಾಡ್ಕೊಂಡು ತಿನ್ನೋದ್ರಿಂದ ಆರೋಗ್ಯಕ್ಕೂ ಒಳ್ಳೆಯದು, ಹಣನೂ ಉಳಿಸ್ಬೋದು. ಈ ರೀತಿ ಇನ್ನೂ ಸ್ವಲ್ಪ ನೀರು ಬೇಕಾಯಿತು. ನೀರು ಸ್ವಲ್ಪ ಸ್ವಲ್ಪ ಹಾಕ್ತಾ ಹಾಕ್ತಾ ಹಿಟ್ಟನ್ನ ಕಲಿಸ್ತಾ ಬಂದೆ. ಹಿಟ್ಟು ಜಾಸ್ತಿ ಮೆದು ಮಾಡ್ಕೋಬೇಡಿ ಯಾವುದೇ ಕಾರಣಕ್ಕೂ ಚಕ್ಲಿ ಮಾಡುವಾಗ. ಚಕ್ಲಿ ಒತ್ತೋದಕ್ಕೆ ಈಸಿ ಆಗುತ್ತೆ ಅಂತೇಳಿ ಹಿಟ್ಟನ್ನ ಮೆದು ಮಾಡ್ಕೊಂಡ್ವಿ ಅಂದರೆ ಚಕ್ಲಿ ರುಚಿ ಬರೋದಿಲ್ಲ. ರುಚಿ ಬರೋಲ್ಲ ಅನ್ನೋದಕ್ಕಿಂತ ಮೆತ್ತಗಾಗ್ಬಿಡ್ತವೆ ಚಕ್ಲಿ, ಅಷ್ಟು ಕ್ರಿಸ್ಪಿ ಬರೋಲ್ಲ. ಹಾಗಾಗಿ ಹಿಟ್ಟು ಸ್ವಲ್ಪ ಗಟ್ಟಿನೇ ಇರಲಿ. ಚೆನ್ನಾಗಿ ನಾವು ನಮ್ಮ ಕೈನ ಶಕ್ತಿ ಬಿಟ್ಟು ಕಲಸಿ ಸ್ವಲ್ಪ ಗಟ್ಟಿಯಾಗಿಯೇ ಕಲಸ್ಕೊಂಡ್ರೆ ಭಾಳ ಚೆನ್ನಾಗಿ ಚಕ್ಲಿ ಬರ್ತವೆ. ಈ ಟಿಪ್ಸ್ ಮಾತ್ರ ನಿಮಗೆ ನೆನಪಲ್ಲಿರಲಿ. ಹತ್ತು ಹದಿನೈದು ನಿಮಿಷ ಅದನ್ನು ನೆನೆಯೋದಕ್ಕೆ ಬಿಡಿ. ಎಣ್ಣೆ ಕಾಯೋದಕ್ಕಿಟ್ಟು ನಂತರ ಈ ಚಕ್ಲಿ ಒಳ್ಳೆ ಎಣ್ಣೆ ಹಚ್ಕೊಂಡು ರೆಡಿ ಮಾಡ್ಕೊಳೋ ಅಷ್ಟೊತ್ತಿಗೆ ಆ ಹಿಟ್ಟು ನೆಂದಿರುತ್ತೆ. ಈ ರೀತಿ ಒಳಗೆಲ್ಲ ಎಣ್ಣೆ ಸವರ್ಕೊಂಡು ಒಂದು ಸಿಲಿಂಡ್ರಿಕಲ್ ಶೇಪ್ನಲ್ಲಿ ಹಿಟ್ಟನ್ನ ಮಾಡಿಕೊಂಡು ಇದರೊಳಗೆ ತುಂಬಿಬಿಟ್ರೆ ಚಕ್ಲಿ ಒತ್ತೋದಕ್ಕೆ ರೆಡಿ. ಸ್ವಲ್ಪ ಚಕ್ಲಿ ಏನು ತಿನ್ನೋದಕ್ಕೆ ಎಲ್ರಿಗೂ ಇಷ್ಟ, ಒತ್ತೋದಕ್ಕೆ ಕಷ್ಟ. ಅದರಲ್ಲಿ ನಾನು ಕೂಡ, ಆದರೆ ಏನೂ ಮಾಡೋಕ್ಕಾಗಲ್ಲ. ಸ್ವಲ್ಪ ಶ್ರಮ ಪಟ್ಟರೆ ರುಚಿ ರುಚಿಯಾದ ತಿಂಡಿ ಮಾಡ್ಕೊಂಡು ತಿನ್ಬೋದಲ್ಲ. ಏನು ಒಂದು ದಿನ ಶ್ರಮ ಪಟ್ಟರೆ ಒಂದು ಹದಿನೈದು ದಿವಸದವರೆಗೂ ಚಕ್ಲಿ ಇಟ್ಕೊಂಡು ತಿನ್ಬೋದು. ಮಕ್ಳಿಗೂ ಇಷ್ಟ ಆಗುತ್ತೆ, ಗಂಡನಿಗೂ ಇಷ್ಟ ಆಗುತ್ತೆ, ಮನೆಗೆ ಬಂದೋಗಿರೋ ನೆಂಟರಿಗೂ ಇಷ್ಟ ಆಗುತ್ತೆ. ಹಾಗಾಗಿ ಒಂದಿನ ಕಷ್ಟಪಡೋದ್ರಿಂದ ಏನೂ ವ್ಯತ್ಯಾಸ ಆಗಲ್ಲ. ಹಾಗಾಗಿ ಚಕ್ಲಿ ಮಾಡಿದೆ ನಾನು, ತುಂಬ ಚೆನ್ನಾಗಿ ಬಂದವು ಚಕ್ಲಿ. ಈ ಮೆಥಡಲ್ಲಿ ನೀವು ಚಕ್ಲಿ ಮಾಡಿ ಭಾಳ ರುಚಿಯಾಗಿ ಬರ್ತವೆ. ಮತ್ತು ನಿಮಗೆ ಚಕ್ಲಿ ಮಾಡುವಾಗ ಯಾವ್ಯಾವ ರೀತಿಯೆಲ್ಲ ನೀವು ಇಂಗ್ರೀಡಿಯೆಂಟ್ ಬಳಸ್ತೀರಿ ಅಂತ ನನಗೆ ಕಮೆಂಟ್ಸಲ್ಲಿ ತಿಳಿಸಿ. ಮತ್ತು ವೆರೈಟಿ ವೆರೈಟಿ ಚಕ್ಲಿಗಳು ಕೂಡ ಮಾಡ್ತಾರೆ. ನಾನು ಯಾವಾಗಲೂ ಇದೇ ರೀತಿ ಮಾಡ್ತೀನಿ. ಇನ್ನೇನು ಶ್ರಾವಣ ಮಾಸ ಸ್ಟಾರ್ಟು, ವರಮಹಾಲಕ್ಷ್ಮಿ ಪೂಜೆಗೆಲ್ಲ ಚಕ್ಲಿ ಮಾಡಿ ದೇವ್ರ ಮುಂದೆ ನೈವೇದ್ಯಕ್ಕೆ ಇಡೋದಕ್ಕೆ ಚಕ್ಲಿ ಬೇಕೇ ಬೇಕು. ಹಾಗಾಗಿ ಎಲ್ಲರೂ ಈ ನಾನು ಚಕ್ಲಿ ಮಾಡೋ ವಿಡಿಯೋ ನೋಡಿಬಿಟ್ಟು ನೀವೆಲ್ಲರೂ ಶ್ರಾವಣ ಮಾಸದಲ್ಲಿ ಅಮ್ಮನ ಪೂಜೆಗೆ ನೈವೇದ್ಯಕ್ಕೆ ಚಕ್ಲಿ ಮಾಡಿ ಇಡಿ ಅಂತ ಹೇಳ್ತೀನಿ. ಎಣ್ಣೆ ಚೆನ್ನಾಗಿ ಕಾಯಬೇಕು. ಎಣ್ಣೆ ಕಾಯೋಕ್ಕಿಂತ ಮುಂಚೆ ಅವಸರ ಮಾಡಿ ಚಕ್ಲಿ ಕರಿಯೋಕ್ಕೆ ಹೋಗಲೇಬೇಡಿ. ಚಕ್ಲಿ ಮಾತ್ರ ಎಣ್ಣೆ ಕಾದೇ ಇರಬೇಕು. ಈ ರೀತಿ ಬಬಲ್ಸ್ ಬರಬೇಕು, ಅಷ್ಟು ಚೆನ್ನಾಗಿ ಎಣ್ಣೆ ಕಾದಿರಬೇಕು. ಈ ಚಕ್ಲಿ ಹಾಕಿದ ನಂತರ ಮೀಡಿಯಮ್ ಉರಿ ಮಾಡಿ, ಕಡಿಮೆ ಉರಿ ಮಾಡೋಕ್ಕೆ ಹೋಗಬೇಡಿ, ಮೀಡಿಯಮ್ ಉರಿ ಇರಲಿ. ಇದರಲ್ಲಿರೋ ಗುಳ್ಳೆ, ನೊರೆ, ಬಬಲ್ಸು ಏನಂತೀರಿ ನೀವು, ಆ ಎಣ್ಣೆಗಿರೋ ಬರೋವೆಲ್ಲ ಕಡಿಮೆ ಆಗಬೇಕು. ಅಲ್ಲಿವರೆಗೂ ಚಕ್ಲಿನ ಒಳಸಿ ಹಾಕಕ್ಕೆ ಹೋಗಲೇಬೇಡಿ. ಅವೆಲ್ಲ ಬಬಲ್ಸ್ ಬರೋದು ನಿಂತಾದಮೇಲೆ ಅದನ್ನ ಒಳಸಿ ಹಾಕಿ, ಆಮೇಲೆ ಅದು ಪೂರ್ತಿನೇ ರೋಸ್ಟಾಗಿ ಬಂದಿದೆ ಅಂತ ಗೊತ್ತಾಗೋದು. ಈ ರೀತಿ ಬರಬೇಕು.
ಕಲರೇ ಚೇಂಜ್ ಆಗಿ ನೋಡೋದಕ್ಕೆ ಎಷ್ಟು ಚೆಂದ ಕಾಣಿಸ್ತವೆ, ಈ ರೀತಿ ಆಗ್ತವೆ. ಆವಾಗಲೇ ಚಕ್ಲಿ ಒಂದು ಹದಕ್ಕೆ ಬಂದು ಕುರುಮ್ ಕುರುಮಾಗಿ ರುಚಿಯಾಗಿ ಚಕ್ಲಿ ನೋಡಿ ಎಷ್ಟು ಚೆನ್ನಾಗಿ ಬಂದಿದ್ದಾವೆ ಅಂತ. ನಾನು ಒಂದು ಕರಿಯೋದಕ್ಕೆ ಇಟ್ಕೊಂಡು ಮತ್ತು ಇನ್ನೊಂದು ಸ್ವಲ್ಪ ಒತ್ಕೊಳ್ತಾ ಇದ್ದೆ. ಹೀಗೆ ಇವತ್ತಿನ ನನ್ನ ಚಕ್ಲಿ ವಿಡಿಯೋ, ಈ ವಿಡಿಯೋ ಎಲ್ಲ ನಿಮಗಿಷ್ಟ ಆಗಿರುತ್ತೆ ಅಂತ ನಾನು ತಿಳ್ಕೊಂಡಿದ್ದೀನಿ. ಹೀಗೆ ನನ್ನ ವಿಡಿಯೋ ನೋಡ್ತಾ ಇರಿ, ಪ್ರೋತ್ಸಾಹ ಮಾಡಿ, ಸಬ್ಸ್ಕ್ರೈಬ್ ಆಗಿ ಹೊಸ್ದಾಗಿ ನೋಡ್ತಾ ಇರೋರು, ಮತ್ತು ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಲೈಕ್ಸ್ ಮಾಡಿ ಪ್ಲೀಸ್. ಎಲ್ರಿಗೂ ರಿಕ್ವೆಸ್ಟ್ ಮಾಡ್ಕೋತಾ ಇದ್ದೀನಿ. ಹಿಂಗೆ ನೊರೆ ಬರೋದು ನಿಂತಾದ್ಮೇಲೆ ಚಕ್ಲಿನ ಒಳಸಿ ಹಾಕಿ, ಅಲ್ಲಿವರೆಗೂ ಅದನ್ನು ಅದ್ರ ಪಾಡಿಗೆ ಬಿಟ್ಬಿಡಿ. ಅದು ಚೆನ್ನಾಗಿ ಎಣ್ಣೆಯಲ್ಲಿ ರೋಸ್ಟ್ ಆಗ್ತಾ ಹೋಗ್ತೈತಿ. ಏನಿಲ್ಲ ಅಂದರೂ ಒಂದು ಸುಮಾರು ಒಂದು ನಲವತ್ತೈದರಿಂದ ಐವತ್ತು ಚಕ್ಲಿ ಮಾಡಿದೆ ಅನಿಸುತ್ತೆ ನಾನು ಆ ಒಂದು ಬೌಲು ಹಿಟ್ಟಿಗೆ. ಹಿಟ್ಟು ಮಾತ್ರ ಗಟ್ಟಿನೇ ಇರಲಿ, ಹಿಟ್ಟು ಮೆದು ಮಾಡ್ಕೊಳಕ್ಕೆ ಹೋಗಲೇಬೇಡಿ. ಚಕ್ಲಿ ಒತ್ತಬೇಕಾದ್ರೆ ಈಸಿ ಆಗುತ್ತೆ ಅಂತೇಳಿ ನಾವು ಹಿಟ್ಟನ್ನೇನಾದರೂ ಮೆದು ಮಾಡಿಕೊಂಡ್ರೆ ಚಕ್ಲಿ ಟೇಸ್ಟೇ ಬರಲ್ಲ. ಎರಡು ಮೂರು ದಿನಕ್ಕೆ ಬಾಕ್ಸಲ್ಲಿ ಹಾಕಿಟ್ಟರು ಕೂಡ ಚಕ್ಲಿ ಮೆತ್ತಗಾಗ್ಬಿಡ್ತಾವು. ಹಾಗಾಗಿ ನೀವು ಹಿಟ್ಟನ್ನ ಸ್ವಲ್ಪ ಗಟ್ಟಿಯಾಗಿ ನಾದ್ಕೊಂಡು ಒತ್ತೋದಕ್ಕೆ ಕಷ್ಟ ಆದರೂ ಚಿಂತೆ ಇಲ್ಲ, ಒಂದು ದಿನ ಮಾತ್ರ ಒತ್ತೋದ್ರಿಂದ ಏನೂ ಸಮಸ್ಯೆ ಆಗಲ್ವಲ್ಲ. ನಮ್ಮ ಕೈಲಾಗದೇ ಇದ್ದರೂ ಮನೇಲಿ ಮಕ್ಳ ಹತ್ರನಾಗಲಿ ಮನೆಯವ್ರ ಹತ್ರನಾಗಲಿ ಚಕ್ಲಿ ಒತ್ತಿಸಿ ರುಚಿಯಾದ ಚಕ್ಲಿ ಎಲ್ಲರೂ ಮಾಡಿಕೊಳ್ಳಿ ಅಂತ ಕೇಳ್ಕೊಡ್ತೀನಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದ್ವು ಅಂತ. ಈ ರೀತಿ ಆಯಿತು ಇವತ್ತಿನ ಚಕ್ಲಿ ವಿಡಿಯೋ. ಹೇಗೆ ಬಂದಿದ್ದಾವೆ ಅಂತ ಪ್ಲೀಸ್ ಎಲ್ಲರೂ ಕಮೆಂಟ್ ಮಾಡ್ತೀರಿ ಅಂತ ನಾನು ಕಾಯ್ತಾ ಇರ್ತೀನಿ. ನೋಡಿ ನೋಡಿ ಎಷ್ಟು ಚೆನ್ನಾಗಿ ಬಂದವು ಅಂತ. ಈ ಚಕ್ಲಿ ಮಾಡ್ತಾ ಇರುವಾಗಲೇ ಎಂಟೂವರೆ ಆಗಿತ್ತು. ಸಂಜೆಯಲ್ಲಿಂದ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದೆ, ರಾತ್ರಿ ಎಂಟೂವರೆ. ನಮ್ಮ ಮನೆಯವ್ರಿಗೆ ಊಟದ ಟೈಮ್ ಆಗಿತ್ತು. ಅವ್ರಿಗೆ ಒಂದು ಸೈಡ್ ಅನ್ನ ಮಾಡ್ಕೊತ ಇಟ್ಕೊಂಡು ಮತ್ತು ನಾನು ಚಕ್ಲಿ ಮಾಡಿ ಕರೆದೆ. ಇದು ನಂದು ನೆಕ್ಸ್ಟ್ ಡೇ ವಿಡಿಯೋ. ನಾನು ಒಂದು ಎರಡು ಮನೆ ಅನ್ನೋ ಒಂದು ಕತೆ ಬುಕ್ ಓದ್ತಾ ಚಕ್ಲಿ ತಿಂದೆ.